10,000 ಲಂಚಕ್ಕೆ ಬೇಡಿಕೆ ಇಟ್ಟ ಗ್ರಾಮ ಲೆಕ್ಕಾಧಿಕಾರಿ ಮಂಜುಳಾ.
ಅದೇ ದುರಸ್ತಿದು ಫೀಸು ಕೊಟ್ಟಿದ್ದಾರೆ ಬೇರೆಯವರೆಲ್ಲ, ನಿಮ್ದೊಂದು ಬಾಕಿ ಐತೆ.
ಎಷ್ಟು? ಎಷ್ಟು?
ಅವರೆಲ್ಲ 10 ಕೊಟ್ಟಿದ್ದಾರೆ.
10.
ಹ್ಞೂ.
ನಮ್ಮ ಅಷ್ಟೊಂದು ಕೊಡೋಕ್ಕೆ ತೊಂದರೆ ಆಗ್ತದೆ ನಮಗೆ, ಕೂಲಿ ಮಾಡೋದು ಅಷ್ಟೊಂದು.
ತಿಪಟೂರು ತಾಲೂಕಿನ ಕಸಬಾ ಹೋಬಳಿಯ ಗುರುಗದಹಳ್ಳಿ ಗ್ರಾಮ ಲೆಕ್ಕಾಧಿಕಾರಿ ಮಂಜುಳರವರು ವ್ಯಕ್ತಿಯೋರ್ವನನ್ನ ಲಂಚ ಕೇಳಿದ್ದಾರೆ ಎನ್ನಲಾದ ವಿಡಿಯೋ ದೊರಕಿದ್ದು, ಗ್ರಾಮ ಲೆಕ್ಕಾಧಿಕಾರಿ ಮಂಜುಳಾ 10,000 ಲಂಚವನ್ನ ಕೇಳಿದ್ದಾರೆ ಎನ್ನಲಾಗಿದೆ. ವ್ಯಕ್ತಿಯೊಬ್ಬನು ಇಷ್ಟೊಂದು ನನ್ನ ಕೈಯಿಂದ ಆಗುವುದಿಲ್ಲ, ನಾನು ಬಡವನು, ಕೂಲಿ ನಾಲಿ ಮಾಡಿ ಜೀವನವನ್ನ ಸಾಗಿಸುತ್ತಿದ್ದೇನೆ, ಇಷ್ಟೊಂದು ಸಾಧ್ಯವಿಲ್ಲ ಮೇಡಮ್ ಎಂದು ಕೇಳಿಕೊಂಡಾಗ ಮತ್ತೆ ನೀವು ಎಷ್ಟು ಕೊಡ್ತೀರಾ ಎಂದು ಗ್ರಾಮ ಲೆಕ್ಕಾಧಿಕಾರಿಗಳು ಪ್ರಶ್ನೆಯನ್ನ ಮಾಡಿದ್ದಾರೆ.
10 ಕೊಟ್ಟಿದ್ದಾರೆ.
10.
ಹ್ಞೂ.
ನಮ್ಮ ಅಷ್ಟೊಂದು ಕೊಡೋಕ್ಕೆ ತೊಂದರೆ ಆಗ್ತದೆ ನಮಗೆ, ಕೂಲಿ ಮಾಡೋದು ಅಷ್ಟೊಂದು ಇಲ್ಲ.
ಆಯ್ತು, ನೀವು ಎಷ್ಟು ಎಷ್ಟು ಕೊಡ್ಬೇಕು ಅಂದ್ಕೊಂಡಿದ್ದೀರ?
ಎಂಬ ವಿಡಿಯೋ ವೈರಲ್ ಆಗಿದ್ದು, ಗುರುಗದಹಳ್ಳಿಯ 208 ಸರ್ವೆ ನಂಬರ್ಗಳನ್ನ 1, 2, 5 ಹಾಗೂ ದುರಸ್ತು ಮಾಡಿಸಲು 208 ಸರ್ವೆ ನಂಬರ್ ಕೆಲ ರೈತರ ಹತ್ತಿರ 10,000, 5,000 ಹಣವನ್ನ ಪಡೆದಿದ್ದಾರೆ ಎಂಬ ಮಾಹಿತಿ ದೊರಕಿದೆ. ಇನ್ನು ಗ್ರಾಮ ಲೆಕ್ಕಾಧಿಕಾರಿ ಮಂಜುಳರವರ ಬಳಿ ಹೋದರೆ 10,000 ಲಂಚವನ್ನ ಕೇಳಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಈ ರೀತಿಯ ಭ್ರಷ್ಟ ಗ್ರಾಮ ಲೆಕ್ಕಾಧಿಕಾರಿ ಮಂಜುಳರವರ ಮೇಲೆ ಸರ್ಕಾರ ಕ್ರಮವನ್ನ ಕೈಗೊಳ್ಳಬೇಕು ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಇನ್ನು ಕಾನೂನಾತ್ಮಕವಾಗಿ ಇವರ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ಳುತ್ತಾರಾ ಎಂದು ಕಾದು ನೋಡಬೇಕಾಗಿದೆ.